ಪಿಕ್ಚರ್ ನೋಡಿ ಪ್ರತಿಯೊಬ್ಬರು ಹಿಂಗೆ ಹಿಂಗೆ ಬರ್ತಾರೆ ಆಚೆ ಶ್ರುತಿ ಅವ್ರನ್ನ ಎತ್ಕೊಂಡು. ಆ ಥರ ಒಂದು ಕ್ಯಾರೆಕ್ಟರ್, ಆ ಥರ ಒಂದು ಪರ್ಫಾರ್ಮೆನ್ಸ್, ಆ ಥರ ಒಂದು ರೋಲು. ಸೊ ಇದರಲ್ಲಿ ಈಗ ನೀವು ಹೆಂಗೆ ಆ್ಯಕ್ಷನ್ ಕ್ವೀನ್ ಆಗ್ತಾ ನೋಡಿದ್ರು, ಹೆಂಗೆ ಇವಳು ಒಂದು ಬ್ಯೂಟಿಫುಲ್ ಇದಾಗ್ತಾ ಹೋಗಿದ್ರು, ಹೆಂಗೆ ಇವಳು ಅರುಚಿ ಅಂತ ಹೇಳ್ತಾ ಇದ್ರು, ಫುಲ್ ಸೆಂಟಿಮೆಂಟ್ ಹೇಳ್ತಾ ಇದ್ರು. ಈ ಪಿಕ್ಚರ್ ನೋಡಿ ಸಿ, ಈ ಮೂರು ಜನಕ್ಕೂ ಶಕ್ತಿಯಾಗಿ ಇವ್ರು ನಿಂತ್ಕೊಂಡು ಹೆಂಗೆ ಫೈಟ್ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ ಇದು ನೋಡಲೇಬೇಕು ನೀವು. ಡೆಫಿನೆಟ್ ಆಗಿ ಹೇಳ್ತಾರೆ. ಪ್ರತಿ ಒಂದು ಹೆಣ್ಣು, I telling, ಪ್ರತಿ ಒಂದು ಹೆಣ್ಣಿಗೆ ಹೊರಗೆ ಬಂದು ಥಿಯೇಟರ್ ಬಂದು ಪಿಕ್ಚರ್ ನೋಡಿ. ಎಸ್.
ಪಿಕ್ಚರ್ ಎಷ್ಟು ಚೆನ್ನಾಗಿದೆಯೋ ಮಧ್ಯದಲ್ಲಿ ಇವ್ರ ಫೈಟ್ ಅಂತೂ ನಾವು ಮರೆಯಕ್ಕೆ ಸಾಧ್ಯ ಇಲ್ಲ. ಸಾಮಾನ್ಯ
ಅದು ನೀವು ಮಿಸ್, ನೀವು ಹೇಳ್ಬೋದು ಸಸ್ಪೆನ್ಸ್, ಅದು ನೀವು ಮಿಸ್ ಮಾಡಬಾರ್ದು.
ಅಲ್ಲ, ನೀವು ಇದ್ದೀರ ಅಂದ್ರೆ ಫೈಟ್ ಇದ್ದೇ ಇರುತ್ತೆ ಅಂತ ಎಲ್ಲರಿಗೂ, ಯಾರಿಗೂ ಸಸ್ಪೆನ್ಸ್ ಇಲ್ಲ.
ಇಲ್ಲ,
ಮಜಾ.
ನಿಜವಾಗ್ಲೂ ನನಗೆ ತುಂಬ ಹೆಮ್ಮೆ ಅನಿಸ್ತದೆ ಇಂಥ ಒಂದು ಈ ಕಾಲದಲ್ಲಿ, ಈ ಒಂದು ಇದರಲ್ಲಿ ಇಂಥ ಒಂದು ಎಮೋಷನಲ್, ಇಂಥ ಒಂದು ಸೆಂಟಿಮೆಂಟು, ಇಂಥ ಒಂದು ಫೀಲು, ಆ ಲವ್ ಟ್ರ್ಯಾಕ್ ಒಂದು ಕಡೆ, ಎಮೋಷನಲ್ ಟ್ರ್ಯಾಕ್ ಒಂದು, ತಂದೆಯ ಒಂದು ಫೀಲು, ಆಮೇಲೆ ಆ ಮನುಷ್ಯ ಎಷ್ಟು ನೋವು ಅನುಭವಿಸ್ತಾರೆ. ಅಯ್ಯೋ, ತುಂಬ ಚೆನ್ನಾಗಿದೆ ಅದು ಪ್ರತಿಯೊಂದು ಫ್ಯಾಮಿಲಿ.